ಬಾಸ್ ಮನೆಯಲ್ಲಿರುವಂತಹ
ಹ್ಮ್ ಮಂಜಣ್ಣ ಅವ್ರ ಬಗ್ಗೆ ಹೇಳಿ.
ಮಂಜಣ್ಣ ಅವರು.
ಹ್ಮ್.
ಬಿಗ್ ಬಾಸ್ ಮನೆಯೊಳಗೆ ಸ್ವಾಮೀಜಿ ಬಂದಿದ್ದಾರೆ. ಅವರೇ ಧನರಾಜ್ ಸ್ವಾಮೀಜಿ. ಏನು ಹೇಳ್ತಾರೆ? ಹನುಮಂತಣ್ಣನ ಬಗ್ಗೆ ಹೇಳ್ತಾರಾ? ಅಲ್ಲ, ಮಂಜಣ್ಣನ ಬಗ್ಗೆ.
ಮಂಜಣ್ಣ ಆತ ಎಲ್ಲ ತಿಳಿದುಕೊಂಡಿದ್ದಾನೆ ತಾನು.
ಮಂಜಣ್ಣನ ಮುಂದೆ ನಾ ಹೇಳ್ತೀನಿ. ಮಂಜಣ್ಣ ಇದ್ದಾನಲ್ಲ, ಅವನು ಮೇಧಾವಿ ಅಂತೆ. ಅವನು ತಿಳ್ಕೊಂಡಿದ್ದಾನಂತೆ, ಆದರೆ ಅವನು ಇವನಲ್ಲ ಅಂತೆ. ಅವನ ಬಾವಿಗೆ ಅವನೇ ಬೀಳ್ತಾವನಂತೆ. ಅವನಿಗೆ ಗೊತ್ತಿಲ್ಲಂತೆ. ಆರ ಕೇರಲ್ಲ, ಮೂರ ಕಿಳಿಯಲ್ಲ. ಅವನಿಗೆ ಅದು ಗ್ರೇ ಏರಿಯಾ ಅಂದ್ಕೊಂಡವನೆ. ಅದು ಗ್ರೇ ಏರಿಯಾ ಅಲ್ಲ, ಅವ್ನ ಗಡ್ಡ ಮೀಸೆಯಲ್ಲಿದ್ದಂತೆ ಗ್ರೇ ಏರಿಯಾ. ಆ ಕಡೆ ಶಿಶಿರ ಚೈತ್ರ ಅವರು ಮುಖ ಮುಖ ನೋಡ್ತವ್ರೆ. ಸ್ವಾಮೀಜಿ ಶಿಸ್ತಾಗಿ ಹೇಳ್ತಾ ಇರೋದು ನೋಡಿ. ಪಾಪ ಐಶ್ವರ್ಯಗೂ ಬಿಡ್ತಾ ಇಲ್ಲ. ಐಶ್ವರ್ಯ ಮನೆ ಮಗಳಂತೆ. ಹಾಗೆ ಓ ನಿನ್ನೆ ಅದಕ್ಕೆ ಮನೆ ಕಳ್ಸೋಕ್ಕೆ ಇದು ಮಾಡಿದ್ದು.
ಕೂತ್ಕೊಳ್ಳಲ್ಲಿ ನಿನ್ ಗೆದ್ರೆ ತಾನೆ.
ಅದು ಕೊಂತನ ಕಾಲುವ. ನಿನ್ನೆ ಮನೆ ಹೋಗೋಕೆ ರೆಡಿಯಾಗಿದ್ದರು. ಬಿಗ್ ಬಾಸ್ ಕಾಪಾಡಪ್ಪ ಬೊಂಬೆ ಕಳಿಸಿಕೊಟ್ಟಿದ್ರು. ಈಗ ಮನೆ ಮಂದಿ ಎಲ್ಲ ಸೇರಿ ಕೈ ಕರಿತವ್ರಂತೆ. ನಿನ್ನೆ ಹೋಗು ಅಂದವರು ಇವತ್ತು ಮತ್ತೆ ಬಾ ಅಂತ ಕರಿತವ್ರೆ. ಇಂಥ ನನ್ನ ಮಕ್ಕಳು ಬಿಡಬಾರ್ದು ಮಾತ್ರ. ಎಚ್ಚರಿಕೆ ಆಡೋ ಆಟ ಆಡೋದಕ್ಕೆ ಹೋಗಿ ಹೀಗಾಗಿ ಬಿದ್ಲು ಐಶ್ವರ್ಯ. ಧನರಾಜ್ ಮಾತು ಕೇಳಿದರೆ ನಮ್ಮವ್ರಿಗೆಲ್ಲ ಭಯ ಭಯ.